ನಮಸ್ಕಾರ ಸೌಕರ್ಯ, ನಾವಿವತ್ತು ಯಾವ ವಿಚಾರ ತೊಗೊಂಡು ಬರ್ತಾ ಇದ್ದೀನಿ ಅಂತಂದರೆ, ಈಗ ಆಲ್ಮೋಸ್ಟು ಎಲ್ಲರಿಗೂ ಇಡೀ ಪ್ರಪಂಚಾದ್ಯಂತ ನಡೀತಿರುವಂಥ ಕುಂಭಮೇಳದ ಬಗ್ಗೆ ನಾನಿವತ್ತು ಮಾತಾಡೋಕ್ಕೆ ಬಂದಿದ್ದೀನಿ. ಯಾಕೆಂತಂದರೆ ನೂರ ನಲವತ್ತು ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುವಂಥ ಕುಂಭಮೇಳ ಯಾಕೆ ನಡೆಯುತ್ತೆ, ಅದು ಯಾಕೆ ಸೃಷ್ಟಿ ಆಯಿತು, ಹಾಗೆ ಅದನ್ನು ಎಲ್ಲೆಲ್ಲಿ ಮಾಡ್ತಾರೆ, ಯಾವಾಗ ಯಾವಾಗ ಮಾಡ್ತಾರೆ ಅನ್ನೋ ಒಂದು ಪ್ರತಿಯೊಂದು ಮಾಹಿತಿನ ನಾನು ಕೊಡ್ಲಿಕ್ಕೆ ನಾನು ನಿಮಗೆ ಬಂದಿದ್ದೀನಿ. ಹಾಗೆ ನನ್ನ ಚಾನಲ್ನ ಇವಾಗ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಬನ್ನಿ ನಾವು ಪೂರ್ತಿ ಅದರ ಒಂದು ವಿಚಾರವನ್ನು ತಿಳ್ಕೊಳ್ಳೋಂಥ ಒಂದು ಪ್ರಯತ್ನ ಮಾಡೋಣ. ಕುಂಭಮೇಳಕ್ಕೆ ಹೋಗುವಂಥ ಪ್ರತಿಯೊಬ್ಬರಿಗೂ ಕೂಡ ರೈಲಿನಲ್ಲಿ ಹೋಗ್ಬೇಕು ನೀವು, ಟ್ರೈನಿನಲ್ಲಿ ಅಂತಂದರೆ ಮೂವತ್ತಾರು ಗಂಟೆಗಳ ಕಾಲ ಟೈಮ್ ಈಗ ಬೇಕಾಗುತ್ತೆ. ಹಾಗೆ ವಿಮಾನದಲ್ಲಿ ಹೋಗ್ಬೇಕು ಅಂದರೆ ಮೂರು ಗಂಟೆ ಬೇಕಾಗುತ್ತೆ. ಕಾರ್ನಲ್ಲಿ ಹೋಗ್ಬೇಕು ಅಂದರೆ ಎರಡು ದಿನ ಬೇಕಾಗುತ್ತೆ. ಇದು ಕುಂಭಮೇಳ ಫಸ್ಟಿಗೆ ಸ್ಟಾರ್ಟ್ ಆಗಿದ್ದು ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರ ತನಕ ಈ ಒಂದು ಕುಂಭಮೇಳ ನಡೆಯುತ್ತೆ. ಕುಂಭಮೇಳದಲ್ಲಿ ಮುಖ್ಯವಾಗಿ ಎಲ್ಲರೂ ನಾವು ಹೋಗ್ತಾ ಇರೋದು ಅಂದರೆ ಪ್ರಪಂಚದಾದ್ಯಂತ ಮೂಲೆ ಮೂಲೆಗಳಿಂದ ಜನಗಳಲ್ಲಿ ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಪ್ರಮುಖವಾಗಿ ಈ ಒಂದು ಕ್ಷೇತ್ರಕ್ಕೆ ಹೋಗಿ ಅಂದರೆ ಸ್ನಾನಗಳನ್ನು ಮಾಡಿದರೆ ಆರು ಸ್ನಾನಗಳು ಬರ್ತವೆ. ಆರು ಸ್ನಾನಗಳನ್ನು ಈ ಒಂದು ಜಾಗದಲ್ಲಿ ನಾವು ಮಾಡಿದ್ರೆ ತುಂಬ ಒಳ್ಳೆಯದು ಅಂತಂದೇಳಿ ಸ್ನಾನಗಳನ್ನು ಮಾಡೋಕ್ಕೋಸ್ಕರನೇ ಜನಗಳು ಹೋಗ್ತಾರೆ. ಅದು ಯಾವ್ಯಾವ ಡೇಟಲ್ಲಿ ಬರುತ್ತೆ, ಯಾವ್ಯಾವ ತಾರೀಕಲ್ಲಿ ಯಾವ್ಯಾವ ಥರದ ಸ್ನಾನಗಳು ಬರ್ತವೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಜನವರಿ ಹದಿಮೂರನೆಯ ತಾರೀಕು ಪೌರ್ಣಮ ಸ್ನಾನ ಅಂತ ಪ್ರಪತ ಪ್ರಥಮದಿಂದ ಸ್ನಾನ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಎರಡನೇದು ಫೆಬ್ ಜನವರಿ ಹದಿನಾಲ್ಕರಂದು ಸಂಕ್ರಾಂತಿ ಸ್ನಾನ ಅಂತ ಕೂಡ ಮಾಡ್ತಾರೆ. ಜನವರಿ ಇಪ್ಪತ್ತೊಂಬತ್ತರಂದು ಅಮಾವಾಸ್ಯೆ ಸ್ನಾನ ಅಂತ ಮಾಡ್ತಾರೆ. ಹಾಗೆ ಫೆಬ್ರವರಿ ಫೆಬ್ರವರಿ ಮೂರರಂದು ವಸಂತ ಪೌರ್ಣಮ ಸ್ನಾನ ಅಂತ ಕೂಡ ಮಾಡ್ತಾರೆ. ಅದೇ ಫೆಬ್ರವರಿ ಹನ್ನೆರಡರಂದು ಮೇಘ ಪೌರ್ಣಮ ಸ್ನಾನ ಅಂತ ಕೂಡ ಮಾಡ್ತಾರೆ. ಇನ್ನು ಕೊನೆಯದಾಗಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿ ಸ್ನಾನ ಅಂತ ಕೂಡ ಆರು ಸ್ನಾನಗಳನ್ನಾಗಿ ಮಾಡ್ತಾರೆ. ಅಲ್ಲಿ ಮೂರು ನದಿಗಳು ಒಂದೇ ಹತ್ರ ಸೇರೋದಕ್ಕೋಸ್ಕರ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಗಂಗೆ, ಯಮುನೆ, ಸರಸ್ವತಿ ಆ ಮೂರು ನದಿಗಳು ಒಂದೇ ಹತ್ರ ಸೇರ್ತವೆ. ಆ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು ಕೂಡ ಆಗುತ್ತೆ. ಪ್ರಯಾಗ್ರಾಜ್ ಅಂತಂದರೆ ಈಗ ಕುಂಭಮೇಳ ನಡೀತಿರತಕ್ಕಂಥ ಒಂದು ಸ್ಥಳ ಆಗಿರ್ತದೆ. ಆಮೇಲೆ ಮತ್ತೆ ಇನ್ನೂ ಮೂರು ಸ್ಥಳಗಳಿದ್ದಾವೆ. ಒಟ್ಟು ನಾಲ್ಕು ಜಾಗದಲ್ಲಿ ಕುಂಭಮೇಳಗಳನ್ನು ಏರ್ಪಡಿಸ್ತಾರೆ. ಕುಂಭಮೇಳನ ನಾಲ್ಕು ಜಾಗದಲ್ಲಿ ಯಾಕೆ ಏರ್ಪಡಿಸಿದ್ರು ಅಂದರೆ ಅದಕ್ಕೆ ಆದಂಥ ಒಂದು ಕತೆ ಇದೆ, ಅದನ್ನು ನಾನು ಆಮೇಲೆ ಹೇಳ್ತಾ ಹೋಗ್ತೀನಿ. ಯಾಕೆ ಇದೇ ಒಂದು ಮಾಸದಲ್ಲಿ ಮಾಡ್ತಾರೆ ಅಂತಂದರೆ, ಈ ಒಂದು ಮಾಸದಲ್ಲಿ ಸೂರ್ಯ, ಚಂದ್ರ, ಗುರು, ಶನಿ ಈ ನಾಲ್ಕು ಗ್ರಹಗಳು ಒಂದು ಸರಳ ರೇಖೆಯಲ್ಲಿ ನಿಲ್ತವೆ. ಆ ಸರಳ ರೇಖೆಯಲ್ಲಿ ನಿಂತಾಗ ಒಂದು ಈ ಒಂದು ಸಮಯದಲ್ಲಿ ತುಂಬ ಒಳ್ಳೆಯದಾಗುತ್ತೆ ಜನರಿಗೆ ಅನ್ನೋ ಒಂದು ಕಾರಣದಿಂದ ಆಗಿನ ಕಾಲದಲ್ಲಿ ಪುರಾತತ್ವನ ಕಾಲದಿಂದ ಅದು ನಡೆಸ್ಕೊಂಬಂದಿದ್ದಾರೆ. ನೂರ ನಲವತ್ತು ನಾಲ್ಕು ವರ್ಷಕ್ಕೂ ಒಮ್ಮೆ ಇದು ನಡೆಯುತ್ತೆ. ಹಿಂದೆ ಯಾವಾಗ ನಡೆದಿತ್ತು ಅಂದರೆ ಈ ಕುಂಭಮೇಳ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಹಿಂದೆ ಕುಂಭಮೇಳ ನಡೆದಿತ್ತು. ಅಂದರೆ ಇಲ್ಲಿಂದ ನೂರ ನಲವತ್ತ್ನಾಲ್ಕು ವರ್ಷ ಹಿಂದ್ಗಡೆ ನಡೆದಿತ್ತು. ಅದಾದ ನಂತರ ಈಗ ಮತ್ತೆ ನೂರ ನಲವತ್ತ್ನಾಲ್ಕು ವರ್ಷ ಆದ ನಂತರ ಮತ್ತೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದೆ. ಹಾಗೆ ಮುಂದೆ ಯಾವಾಗ ನಡೆಯುತ್ತೆ ಅಂತಂದರೆ ಎರಡು ಸಾವಿರದ ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಮತ್ತೆ ಇದೇ ರೀತಿಯ ಕುಂಭಮೇಳ ನಡೆಯುತ್ತೆ. ಹಾಗೆ ಇದರಲ್ಲಿ ನಾಲ್ಕು ಥರದ ಕುಂಭಮೇಳ ಮಾಡ್ತಾರೆ. ನಾಲ್ಕು ಥರದಲ್ಲಿ ಮೂರು ವರ್ಷಕ್ಕೆ ಒಂದು ಸಲ ಕುಂಭಮೇಳ ಮಾಡ್ತಾರೆ, ಅದು ಬರೇ ಕುಂಭಮೇಳ ಆಗಿರುತ್ತೆ. ಆರು ವರ್ಷಕ್ಕೊಂದು ಸಲ ಕುಂಭಮೇಳ ಮಾಡ್ತಾರೆ, ಅದು ಅರ್ಧ ಕುಂಭಮೇಳ ಆಗಿರುತ್ತೆ. ಹನ್ನೆರಡು ವರ್ಷಕ್ಕೊಂದು ಸಲ ಕುಂಭಮೇಳ ಮಾಡ್ತಾರೆ, ಆ ಕುಂಭಮೇಳ ಪೂರ್ಣ ಕುಂಭಮೇಳ ಆಗಿರುತ್ತೆ. ಒಂದು ನೂರ ನಲವತ್ತ ನಾಲ್ಕು ವರ್ಷಕ್ಕೊಂದು ಸಲ ಅಂದರೆ ಈಗ ಏನು ನಡೀತಿದೆ ಇದು ಮಹಾ ಕುಂಭಮೇಳ. ಇದು ಎಲ್ಲೆಲ್ಲಿ ನಡೀತದೆ ಅಂತಂದರೆ ಪ್ರಯಾಗ್ರಾಜು, ಹರಿದ್ವಾರ, ನಾಸಿಕ್, ಉಜ್ಜಯಿನಿ ಈ ನಾಲ್ಕು ಜಾಗದಲ್ಲಿ ಕುಂಭಮೇಳಗಳನ್ನು ಮಾಡ್ತಾರೆ. ಇದೇ ನಾಲ್ಕು ಜಾಗದಲ್ಲಿ ಯಾಕೆ ಮಾಡ್ತಾರೆ? ಈ ನಾಲ್ಕು ಜಾಗದಲ್ಲಿ ಮಾಡುವಂಥಕ್ಕೆ ಕಾರಣನಾದರೂ ಏನಿದೆ? ಹನ್ನೆರಡು ವರ್ಷಕ್ಕೂ ಒಮ್ಮೆ ಗುರುಗ್ರಹ ಸೂರ್ಯನನ್ನು ಹನ್ನೆರಡು ಸಲ ಸುತ್ತಿ ಬಂದಾಗ, ಅಂದರೆ ಹನ್ನೆರಡು ವರ್ಷಕ್ಕೆ ಒಂದು ಸಲ ಸೂರ್ಯಗ್ರಹ ಗುರುಗ್ರಹ ಸೂರ್ಯನನ್ನು ಸುತ್ತುತ್ತೆ. ಹಾಗೆಯೇ ಹನ್ನೆರಡು ವರ್ಷ ಇಂಟು ಹನ್ನೆರಡು ವರ್ಷ, ಅಲ್ಲಿಗೆ ನೂರ ನಲವತ್ತ್ನಾಲ್ಕು ವರ್ಷಗಳ ಕಾಲ ಹನ್ನೆರಡು ಸಲ ಸುತ್ತಿ ಬಂದ ಮೇಲೆ ಈ ಒಂದು ಕುಂಭಮೇಳ ನಡೆಯುತ್ತೆ. ಕುಂಭಮೇಳ ಯಾಕೆ ನಡೆಯುತ್ತೆ ಅನ್ನೋದಕ್ಕೆ ಇದಕ್ಕೊಂದು ಪೌರಾಣಿಕ ಕಥೆಯೂ ಕೂಡ ಇದೆ. ಆ ಕತೆ ಏನು ಅಂತಂದರೆ, ದೇವಾನು ದೇವತೆಗಳು ಆಮೇಲೆ ರಾಕ್ಷಸರು ಇಬ್ಬರು ಸೇರಿ ಸಮುದ್ರದಲ್ಲಿ ಮಂಥನ ಮಾಡಿದಾಗ ಅದರಲ್ಲಿ ಬರುವಂಥ ಒಂದು ಅಮೃತ ಒಂದು ಮಡಿಕೆಗೋಸ್ಕರ ಇಬ್ಬರಲ್ಲೂ ಹಗ್ಗ ಜಗ್ಗಾಟಗಳು ನಡೀತಾ ಇರ್ತದೆ. ಹಗ್ಗ ಜಗ್ಗಾಟ ನಡೆದಾಗ ಆ ದೇವನ್ ದೇವತೆಗಳಿಗೆ ಆ ಮಡಿಕೆ ಸಿಗುತ್ತೆ. ದೇವನ್ ದೇವತೆಗಳಿಗೆ ಮಡಿಕೆ ಸಿಕ್ಕಾಗ ಆ ರಾಕ್ಷಸರಿಗೆ ಫಸ್ಟ್ ಕೊಡಲ್ಲ, ಫಸ್ಟ್ ನಮ್ಮ ದೇವನ್ ದೇವತೆಗಳಿಗೆ ಕೊಡ್ತೀವಿ. ಯಾಕೆ ಅಂತಂದ್ರೆ ಆ ಒಂದು ಅಮೃತನ ಒಂದೇ ಒಂದು ಹನಿನ ಅವ್ರು ಸೇವಿಸಿದರೆ ಅವರಿಗೆ ಸಾವು ಇರಲ್ಲ ಅನ್ನೋದು ಒಂದು ನಂಬಿಕೆ ಇರುತ್ತೆ. ಆ ನಂಬಿಕೆಗೋಸ್ಕರ ಆ ಅಮೃತ ಬಿಂದುನ ತಗೋಬೇಕು, ಸೇವಿಸ್ಬೇಕು ಅಂತೇಳಿ ಏನು ಮಾಡ್ತಾರೆ, ದೇವರುಗಳಿಗೆ ಸಿಕ್ಕಾಗ ದೇವರುಗಳಿಗೆ ಒಂದೊಂದು ಹನಿನ ಹಾಕ್ಕೊಂಡು ಹಾಕ್ಕೊಂಡು ಬರುವಾಗ ರಾಕ್ಷಸರಿಗೆ ಒಂದು ಅರಿವಾಗುತ್ತೆ, ಇದಂತೂ ಇವರಂತೂ ನಮಗೆ ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ, ಇದನ್ನು ಏನಾದರೂ ಮಾಡಿ ತಗೋಬೇಕು ಅಂತೇಳಿ. ಅದರಲ್ಲಿ ಒಬ್ಬ ರಾಕ್ಷಸ ಬಂದ್ಬಿಟ್ಟು ದೇವರ ಅವತಾರದಲ್ಲಿ ಬಂದು ಏನು ಅಮೃತ ಬಿಂದುನ ಇಸ್ಕೊಂಡು ಕುಡಿದು ಬಿಡ್ತಾನೆ. ಕುಡ್ದು ಆದ ನಂತರ ಅವರಿಗೆ ಪಕ್ಕದವ್ರಿಗೆ ಗೊತ್ತಾಗುತ್ತೆ, ಇದು ಇವನು ರಾಕ್ಷಸ ದೇವರ ರೂಪದಲ್ಲಿ ಬಂದಿದ್ದಾನೆ ಅಂತಿದ್ದಂತಲೇ ಅವನನ್ನು ಶಿರಚ್ಛೇದನ ಮಾಡಲಾಗ್ತದೆ. ಅವನೇ ಶನಿ ಆಗ್ತಾನೆ. ಒಂದು ಅಮೃತ ಬಿಂದುದ ಮಡಿಕೆನ ಇಂದ್ರನ ಮಗ ತಗೊಂಡು ಹೋಗುವಾಗ ಅಲ್ಲಿ ಪ- ಉಜ್ಜಯಿನಿ, ಪ್ರಯಾಗರಾಜು, ನಾಸಿಕ್ಕು, ಹರಿದ್ವಾರ ಈ ನಾಲ್ಕು ಜಾಗಗಳಲ್ಲಿ ಅಮೃತ ಬಿಂದುವಿನ ಒಂದೊಂದು ಹನಿಗಳು ಬೀಳ್ತವೆ. ಆ ಹನಿಗಳು ಬಿದ್ದಂಥ ಒಂದು ಕಾರಣದಲ್ಲಿ ಈ ಒಂದು ನಾಲ್ಕು ಜಾಗದಾಗೆ ಕುಂಭಮೇಳನ ನಡೆಸ್ತಾ ಇದ್ದಾರೆ. ಈಗಲೂ ಕೂಡ ಆ ಒಂದು ನಡೆ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ತೀನಿ. ಈ ಒಂದು ಕುಂಭಮೇಳದಲ್ಲಿ ಯಾಕೆ ನಾಗಸಾಧುಗಳಿಗೆ ಪ್ರಾಮುಖ್ಯತೆ ಕೊಡ್ತಾರೆ ಅನ್ನೋದನ್ನು ನಾನು ನೋಡೋದಾದರೆ, ಈ ಕುಂಭಮೇಳ ಆ, ಸತ್ಯಯುಗದಲ್ಲಿ ಆದಿ ಶಂಕರಾಚಾರ್ಯ ಅವರಿಂದ ಈ ಒಂದು ಕುಂಭಮೇಳ ಪ್ರಾರಂಭವಾಯಿತು ಅಂತ ಕೂಡ ನಾವು ಕೇಳಿದ್ದೀವಿ. ಆದಿ ಶಂಕರಾಚಾರ್ಯರು ಧರ್ಮವನ್ನು ರಕ್ಷಿಸುವ ಸಲುವಾಗಿ ಮೊದಲು ನಾಗಸಾಧುಗಳ ಗುಂಪುಗಳನ್ನೇ ರಕ್ಷಿಸಿದರು. ಹಾಗಾಗಿ ಕುಂಭಮೇಳದಲ್ಲಿ ಆ, ಧರ್ಮವನ್ನು ರಕ್ಷಿಸುವ ಸಲುವಾಗಿ ನಾಗಸಾಧುಗಳನ್ನು ಮೊದಲು ಸ್ನಾನ ಮಾಡಬೇಕು, ಅಂದರೆ ಮೊದಲು ಸ್ನಾನ ಮಾಡಬೇಕು ಅನ್ನೋ ನಂಬಿಕೆ ಇದೆ. ಹಾಗೆಯೇ ಆ, ಅಮೃತ ಸ್ನಾನದ ವೇಳೆ ಮೊದಲು ಹದಿಮೂರು ಜನ ಆ, ತ್ರಿವೇಣಿ ಸಂಗಮದಲ್ಲಿ ನಾಗಸಾಧುಗಳು ಸ್ನಾನವನ್ನು ಮಾಡಿ ಮಾಡಿದ ನಂತರ ಇನ್ನು ಉಳಿದ, ಅಂದರೆ ಇವರು ಏನು ಸ್ನಾನ ಮಾಡಿದ ನಂತರ ಆ, ಮಿಕ್ಕಿದವರು ಅಂದರೆ ಗಣ್ಯರು, ಸಾಧುಗಳು, ಸಂತರು, ಹಾಗೆ ಮತ್ತು ಸಾರ್ವಜನಿಕರು ಇಷ್ಟು ಜನ ಆ, ಸ್ನಾನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹೀಗಾಗಿ ಮಹಾಕುಂಭಮೇಳದಲ್ಲಿ ಆ, ನಾಗಸಾಧುಗಳಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಪ್ರಯೋಗ್ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಎಷ್ಟು ಜನ ಬರ್ತಾರೆ, ಯಾವ್ಯಾವ ಜನ ಬರ್ತಾರೆ ಅಂತ ನೋಡೋದಾದರೆ ಭಾರತೀಯರು, ಹಿಂದೂಗಳು, ವಿದೇಶಿಗರು, ನಾಸಿಗರು, ನಾಗಸಾಧುಗಳು, ಸಂತರು ಸಿಕ್ಕಾಪಟ್ಟೆ ಜನ ಬರ್ತಾರೆ. ಹಾಗೆ ನಲವತ್ತು ಕೋಟಿ ಜನ ಸೇರುವ ಒಂದು ನಿರೀಕ್ಷೆ ಕೂಡ ಇದೆ ಈ ಒಂದು ಕುಂಭಮೇಳಕ್ಕೆ. ಇಷ್ಟು ಈಗ ನಾವು ನಮಗೆ ತಿಳಿದಂಥ ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಈಗ ಕುಂಭಮೇಳಕ್ಕೆ ಅಂದರೆ ಎರಡು ಸಾವಿರ ಕಿಲೋಮೀಟ್ರ್ ಆಗುತ್ತೆ, ಆ ಅಲ್ಲಿವರೆಗೂ ಹೋಗ್ಲಿಕ್ಕೆ ಯಾರಿಗೆ ಸಾಧ್ಯನೋ, ಅಕಸ್ಮಾತ್ ಯಾರಿಗಾದ್ರೂ ಅವಕಾಶ ಸಿಕ್ಕರೆ ಯಾರೂ ಕೂಡ ಕಳ್ಕೊಬೇಡ್ರಿ. ಯಾಕೆ ಅಂತಂದರೆ ನೂರ ನಲವತ್ತು ನಾಲ್ಕು ವರ್ಷ ಅಂದರೆ ನಮ್ದು ಈ ಜನ್ಮ ಆಯಿತು, ನೆಕ್ಸ್ಟ್ ಅಂತೂ ನೋಡೋಕ್ಕಾಗಲ್ಲ. ಮತ್ತೆ ಒಂದು ಜನ್ಮ ಕಳೆದ್ಬಿಟ್ಟು ಮತ್ತೆ ಎರಡು ಮೂರು ಜ ಮೂರನೇ ಜನ್ಮಕ್ಕೆ ಆ, ಮತ್ತೆ ಆವಾಗ ಮಹಾಕುಂಭಮೇಳ ಬರುತ್ತೆ. ಬಟ್ ಯಾರು ಮನುಷ್ಯರಾಗ್ಬಿಡ್ತಾರೋ ಗೊತ್ತಿಲ್ಲ. ಬಟ್ ಈ ಜನ್ಮದಲ್ಲಿ ನಾವು ಮನುಷ್ಯರಾಗಿದ್ದೀವಿ. ಆ ಒಂದು ಕಾರಣಕ್ಕೆ ಇದೊಂದು ಸಾಧು ಸಂತರ ಆ ಒಂದು ಆಶೀರ್ವಾದ ಪಡಿಲಿಕ್ಕಾದ್ರೂ ಕೂಡ ಅಲ್ಲಿಗೆ ಹೋಗಿ ಯಾರು ಅವಕಾಶ ಸಿಕ್ಕರೆ ಮಾತ್ರ ಮಿಸ್ ಮಿಸ್ ಮಾಡ್ಕೋಬೇಡಿ. ಹೋಗಿ ಈ ಒಂದು ಕುಂಭಮೇಳವನ್ನು ಒಂದು ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.